ಈ ಕಾರ್ಯಕ್ರಮದ ಪ್ರಾಯೋಜಕರು ಕೆಪಿ ನಂಜುಂಡಿಯವರ ಲಕ್ಷ್ಮಿ ಗೋಲ್ಡ್ ಪ್ಯಾಲೇಸ್. ಆತ್ಮೀಯ ಟಿವಿ ಒನ್ ವೀಕ್ಷಕರೇ, ಕರ್ನಾಟಕ ರಾಜ್ಯದಲ್ಲಿ ಒಂದು ನೂರ ಮೂರು ಕಾಯಕ ಆಧಾರಿತ ಹಿಂದುಳಿದ ಜಾತಿಗಳಿವೆ. ಈ ಜಾತಿಗಳು ಸ್ವಾತಂತ್ರ್ಯ ಪೂರ್ವದಲ್ಲಿ ಹಾಗೂ ಸ್ವಾತಂತ್ರ್ಯದ ಬಳಿಕ ತಮ್ಮ ವೃತ್ತಿಗಳಿಂದ ದೇಶ ಕಟ್ಟುವಲ್ಲಿ ಶ್ರಮಿಸುವುದರ ಜೊತೆ ದೇಶದ ಸಂಸ್ಕೃತಿಯ ಅಭಿವೃದ್ಧಿಗೆ ಕಾರಣವಾಗಿದೆ. ಬಹಳಷ್ಟು ಕಾರಣಗಳಿಂದ ಸ್ವಾತಂತ್ರ್ಯ ಪೂರ್ವ ಹಾಗೂ ಬಳಿಕ ಅವಕಾಶಗಳ ಕೊರತೆಯಿಂದಲೂ ಅಥವಾ ಉದ್ದೇಶಪೂರಿತ ನಿರ್ಲಕ್ಷ್ಯದಿಂದಲೂ ಎಲ್ಲ ಕ್ಷೇತ್ರಗಳಲ್ಲಿ ಕಡೆಗಣಿಸಲ್ಪಟ್ಟಿದೆ. ಸ್ವಾತಂತ್ರ್ಯ ಬಂದು ಪ್ರಜಾಪ್ರಭುತ್ವದ ಆಳ್ವಿಕೆಯಲ್ಲಿ ಆರ್ಥಿಕ, ಸಾಮಾಜಿಕ, ರಾಜಕೀಯ, ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ದೌರ್ಜನ್ಯಕ್ಕೆ ಒಳಪಟ್ಟು ಯಾವ ಕ್ಷೇತ್ರದಲ್ಲಿಯೂ ಬೆಳೆಯಲು ಸಾಧ್ಯವಾಗದೆ ತಮ್ಮ ವೃತ್ತಿಗಳನ್ನ ಮುಂದುವರಿಸಿಕೊಂಡು ಹೋಗಲಾರದೆ ಯಾತನೆಗೆ ಒಳಪಟ್ಟು ಅತಂತ್ರ ಸ್ಥಿತಿಯಲ್ಲಿ ದಿನ ದೂಡುತ್ತಿದ್ದಾರೆ. ಈ ದೇಶಕ್ಕೆ ಘನತೆ ತಂದುಕೊಟ್ಟ ಕಾಯಕ ಸಮಾಜಗಳಲ್ಲಿ ಮತ್ತೆ ಸ್ಫೂರ್ತಿ ಹುಕ್ಕಿ ದೌರ್ಜನ್ಯಕ್ಕೆ ಪ್ರತ್ಯುತ್ತರವಾಗಿ ಸಂಘಟನೆಗೊಂಡು ರಾಜಕೀಯವಾಗಿ ಪ್ರಜ್ಞಾವಂತರಾಗಿ ತಮ್ಮ ತಮ್ಮ ವೃತ್ತಿಗಳನ್ನ ಕಾಲ ಕಾಲಕ್ಕೆ ತಂತ್ರಜ್ಞಾನ ಉಪಯೋಗಿಸಿಕೊಳ್ಳುವುದರ ಮೂಲಕ ಆ ವೃತ್ತಿಗಳಿಗೆ ಗೌರವ, ಹೆಮ್ಮೆ ತಂದುಕೊಡಬೇಕೆಂಬ ಉದ್ದೇಶದಿಂದ ಕಾಯಕ ಸಮಾಜ ಎಂಬ ಕಾರ್ಯಕ್ರಮವನ್ನ ಪ್ರಸ್ತುತಪಡಿಸುತ್ತಿದ್ದೇವೆ. ಈ ಕಾರ್ಯಕ್ರಮವನ್ನ ಆಯಾ ಸಮಾಜಗಳ ಮಠಾಧೀಶರು, ಮುಖಂಡರುಗಳ ಅಭಿಪ್ರಾಯಗಳನ್ನ ಪಡೆದು ಪ್ರಸಾರ ಮಾಡುತ್ತಿದ್ದೇವೆ. ನಿಮ್ಮ ಸಹಕಾರವೇ ನಮ್ಮ ಈ ಸಾಹಸಕ್ಕೆ ಶ್ರೀರಕ್ಷೆ. ಕೆಪಿ ನಂಜುಂಡಿ ವಿಶ್ವಕರ್ಮ. ಕಾಯಕ ಸಮಾಜ ಈ ಕಾರ್ಯಕ್ರಮಕ್ಕೆ ಶುಭ ಕೋರುವವರು ಸುನಿಲ್ ನಾಯ್ಕ್, ಶಾಸಕರು, ಭಟ್ಕಳ ವಿಧಾನಸಭಾ ಕ್ಷೇತ್ರ. ರಾಜೇಂದ್ರ ನಾಯ್ಕ, ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯರು, ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾ.
ಕಾಯಕ ಸಮಾಜ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪವಿತ್ರ. ಭಾರತದಲ್ಲಿ ಕುಲಕಸಬನ್ನೇ ಪ್ರಮುಖ ಜೀವನಾಧಾರವಾಗಿ ಅವಲಂಬಿಸಿರುವ ಸಾವಿರಾರು ಜನಾಂಗಗಳಿವೆ. ಇಂತಹ ಕುಲಕಸುಬುಗಳಿಗೆ ಒಂದು ಸಾಂಪ್ರದಾಯಿಕ ಹಿನ್ನೆಲೆಯೂ ಇರುತ್ತೆ. ಅಂತಹ ಒಂದು ಹಿನ್ನೆಲೆ ಇರುವ ಸಮಾಜವೇ ಈಡಿಗ ಸಮಾಜ. ನವಯುಗದ ಆಧುನಿಕ ಮದ್ಯಗಳು ಪರಿಚಯವಾಗುವ ಮುಂಚೆಗೆ ಜನರಿಗೆ ಮದ್ಯದ ರುಚಿ ತೋರಿಸಿದ್ದ ಸಮಾಜವಿದು. ಈಗ ಅಂತಹ ಈಡಿಗ ಸಮಾಜದ ಜನ ಕುಲಕಸುಬನ್ನ ನಿಷೇಧಿಸಿದ ನಂತರ ನಿರ್ಗತಿಕರಾಗಿದ್ದಾರೆ.
ಪಾರ್ವತಿಗೆ ಸೇಂಧಿ ಕೊಟ್ಟು ದಾಹ ನೀಗಿಸಿದ್ದ ಈಡಿಗ ಸಮಾಜ. ಶಿವ ಹಾಗೂ ಪಾರ್ವತಿಯ ಕೃಪೆಯಿಂದಾಗಿ ಸೇಂಧಿ ವೃತ್ತಿ ಪ್ರಾರಂಭ. ಶತಮಾನಗಳಿಂದ ಜೀವನೋಪಾಯಕ್ಕಾಗಿ ಕುಲಕಸುಬನ್ನೇ ಅವಲಂಬನೆ.
ಭಾರತೀಯ ಪುರಾಣ ಶಾಸ್ತ್ರಗಳ ಪ್ರಕಾರ ಶಿವ ಹಾಗೂ ಪಾರ್ವತಿ ಒಮ್ಮೆ ವಾಯು ವಿಹಾರಕ್ಕೆ ಅಂತ ಹೊರಟಿರುತ್ತಾರೆ. ಇಬ್ಬರು ಅರಣ್ಯವೊಂದರ ಮಾರ್ಗವಾಗಿ ಹಾದು ಹೋಗುವಾಗ ಪಾರ್ವತಿಗೆ ನೀರಡಿಕೆಯಾಗುತ್ತೆ. ಆದರೆ ಆ ಜಾಗದಲ್ಲಿ ಪಾರ್ವತಿಯ ನೀರಡಿಕೆಯನ್ನ ನೀಗಿಸಲು ಒಂದು ಹನಿ ನೀರು ಕೂಡ ಲಭ್ಯವಾಗುವುದಿಲ್ಲ. ಇದೇ ಸಂದರ್ಭದಲ್ಲಿ ಪಾರ್ವತಿಯ ಕಣ್ಣಿಗೆ ಒಂದು ಈಚಲ ಮರ ಕಾಣಿಸುತ್ತೆ. ಅದೇ ದಾರಿಯಲ್ಲಿ ಬಳೆಗಳ ಸರಗಳನ್ನ ಹೆಗಲ ಮೇಲೆ ಹಾಕಿಕೊಂಡು ಮಾರಾಟ ಮಾಡಲು ಹೊರಟಿದ್ದ ಬಳೆಗಾರನನ್ನು ಕರೆದು ಶಿವ ಈ ಈಚಲ ಮರದಿಂದ ದ್ರವವನ್ನ ತೆಗೆದುಕೊಡುವಂತೆ ಕೇಳುತ್ತಾನೆ. ಅದರಂತೆ ಆತನು ಮರ ಹತ್ತಿ ಒಂದು ಕರಡಿಗೆಯಲ್ಲಿ ದ್ರವವನ್ನ ತುಂಬಿ ತಂದು ಪಾರ್ವತಿಗೆ ನೀಡುತ್ತಾನೆ. ತೀರಾ ಬಾಯಾರಿಕೆಯಿಂದ ಬಸವಳಿದಿದ್ದ ಪಾರ್ವತಿ ಆ ಬಳೆಗಾರ ಕೊಟ್ಟ ಈಚಲ ಮರದ ನೀರಿನ ಸಿಹಿಗೆ ಸುಪ್ರೀತಳಾಗುತ್ತಾಳೆ. ಅಲ್ಲದೆ ಇದನ್ನೇ ಉದ್ಯೋಗವನ್ನಾಗಿ ಮಾಡಿಕೋ ಎಂದು ಆತನನ್ನ ಹರಸುತ್ತಾಳೆ. ಇದರಿಂದಾಗಿ ಮದ್ಯವನ್ನ ತಯಾರಿಸುವ ಬಹುದೊಡ್ಡ ಸಮಾಜವೊಂದು ಸೃಷ್ಟಿಯಾಯಿತು ಎಂಬುದು ಪ್ರತೀತಿ. ಇದು ಈಡಿಗ ಸಮಾಜದ ಹುಟ್ಟಿಗಿರುವ ಮೂಲಕಥೆ. ಹಲವಾರು ಪಂಗಡಗಳಾಗಿ ವಿಭಾಗವಾದ ಈಡಿಗರು, ಇವರ ಉದ್ಯೋಗದಲ್ಲೂ ವಿಭಿನ್ನತೆ, ಸೈನ್ಯದಲ್ಲೂ ಸೇವೆ ಸಲ್ಲಿಸಿದ ರಣಕಲಿಗಳು. ಹೀಗೆ ಪಾರ್ವತಿಯಿಂದ ಮದ್ಯ ತಯಾರಿಸುವ ವೃತ್ತಿಯನ್ನ ಆರಂಭಿಸುವ ಈಡಿಗರಲ್ಲಿ ನಂತರ ಹಲವಾರು ಪಂಗಡಗಳು ಹುಟ್ಟಿಕೊಳ್ಳುತ್ತವೆ. ಈಡಿಗರಲ್ಲಿ ಸಾಚ ಅಥವಾ ಊರು ಈಡಿಗ, ಬೆಲ್ಲದ ಈಡಿಗರು ಹಾಗೂ ಕಾಡು ಈಡಿಗರು, ದಂಡು ಈಡಿಗರು ಎಂದು ನಾಲ್ಕು ಪಂಗಡಗಳು ಸೃಷ್ಟಿಯಾಗುತ್ತೆ. ಊರು ಈಡಿಗರು ಹೆಂಡ ತೆಗೆದು ಮಾರಾಟ ಮಾಡಿದ್ರೆ ಬೆಲ್ಲದ ಈಡಿಗರು ಅದನ್ನ ಬೆಲ್ಲವಾಗಿ ಪರಿವರ್ತಿಸಿ ಮಾರುತ್ತಿದ್ರು. ಕಾಡು ಈಡಿಗರು ಹೆಚ್ಚಾಗಿ ಕಾಡಿನಲ್ಲಿಯೇ ವಾಸ ಮಾಡುತ್ತಿದ್ದರು. ಊರು ಈಡಿಗರು ಮದ್ಯ ತಯಾರಿಸಿದರೂ ಅದನ್ನ ಕುಡಿದವರಲ್ಲ. ಆದರೆ ಕಾಡು ಈಡಿಗರಿಗೆ ಹೆಂಡ ವರ್ಜವಲ್ಲ. ಅವರು ಹೆಂಡವನ್ನ ಹೇರಳವಾಗಿ ಸೇವಿಸುತ್ತಿದ್ದರು. ಇನ್ನು ದಂಡು ಈಡಿಗರು ಸೈನ್ಯ ಹೋದ ಕಡೆಯೆಲ್ಲ ಅವರನ್ನ ಹಿಂಬಾಲಿಸಿ ಸೈನಿಕರಿಗೆ ಮದ್ಯ ತಯಾರಿಸಿ ಕೊಡುತ್ತಿದ್ದ ಉದ್ಯೋಗವನ್ನ ಅವಲಂಬಿಸಿದ್ದರು. ಈಗ ಈ ವರ್ಗದವರೆಲ್ಲ ಇಲ್ಲ. ಆದರೂ ಸಹ ಮದ್ಯ ತಯಾರಿಸುವುದನ್ನೇ ತನ್ನ ಕುಲಕಸುಬಾಗಿ ಹೊಂದಿದ್ದ ಒಂದು ಸಮಾಜ ಹುಟ್ಟಿದ ಬೆಳೆದ ಪರಿಯನ್ನ ಗಮನಿಸಿದ್ರೆ ಅನಾದಿ ಕಾಲದಿಂದಲೂ ಎಲ್ಲ ಸಮಾಜದ ಎಲ್ಲ ವರ್ಗದ ಜನರಿಗೆ ಮದ್ಯದ ರುಚಿ ತೋರಿಸಿದವನು ಈಡಿಗ.
ಭಾರತೀಯ ಇತಿಹಾಸವನ್ನ ಕೂಲಂಕುಷವಾಗಿ ಒಮ್ಮೆ ಗಮನಿಸಿದರೆ ಈಡಿಗರು ಶಕ್ತಿ ಪರಾಕ್ರಮಗಳಿಗೂ ಹೆಸರಾಗಿದ್ದು, ಸೈನಿಕರಾಗಿ ರಣಕಲಿಗಳಾಗಿ ವೀರಾವೇಶದಿಂದ ರಣರಂಗದಲ್ಲಿ ಹೋರಾಡಿರುವ ಕುರುಹುಗಳು ಲಭ್ಯವಾಗುತ್ತೆ. ಉತ್ತರದ ಈಡಿಗರನ್ನ ಹಳೆ ಪೈಕದವರು ಅಂತ ಕರೆಯಲಾಗುತ್ತೆ. ಪೈಕದವರು ಎಂದರೆ ಸೈನಿಕರು ಎಂದರ್ಥ. ವಿಜಯನಗರವನ್ನ ಗೋಪಾಲಕೃಷ್ಣರಾಯ ಆಳುತ್ತಿದ್ದಾಗ ಹಳೆ ಪೈಕದ ಪೂರ್ವಜರಾದ ರಂಗನಾಯಕ ಹಾಗೂ ಲಕ್ಷ್ಮೀದೇವಿ ರಾಜನಿಗೆ ನಿಷ್ಠೆಯಿಂದ ಸೇವೆಯನ್ನ ಸಲ್ಲಿಸುತ್ತಿದ್ದರು. ಅಲ್ಲದೆ ರಂಗನಾಯಕ ರಣರಂಗದಲ್ಲಿ ಹೋರಾಟದಲ್ಲಿ ಕಲಿಯಾಗಿದ್ದ. ಈತನ ವೀರಾವೇಶಕ್ಕೆ ಹಾಗೂ ಪ್ರಾಮಾಣಿಕತೆಗೆ ಮೆಚ್ಚಿದ ಗೋಪಾಲಕೃಷ್ಣರಾಯ ಈತನಿಗೆ ಹಳೆ ಪೈಕ ಎಂಬ ಹಳ್ಳಿಯನ್ನ ಜಹಗೀರಾಗಿ ನೀಡುತ್ತಾನೆ. ಮದ್ಯ ತಯಾರಿಕೆಯ ನೈಪುಣ್ಯತೆ ಮಾತ್ರವಲ್ಲದೆ ಈಡಿಗರು ರಣಕಲಿಗಳಾಗಿಯೂ ತಮ್ಮನ್ನ ಗುರುತಿಸಿಕೊಂಡಿದ್ದರು. ಆಂಧ್ರದ ಪೆನುಕೊಂಡದಿಂದ ಮೈಸೂರಿಗೆ ವಲಸೆ ಬಂದು ನೆಲೆಸಿದ ಕೆಲ ಈಡಿಗರು ಮೈಸೂರು ಸಂಸ್ಥಾನದಲ್ಲಿ ಸಿಪಾಯಿಗಳಾಗಿದ್ದರು. ಅಲ್ಲದೆ ಯುದ್ಧದಲ್ಲಿ ವೀರಾವೇಶದಿಂದ ಹೋರಾಡಿದರು ಎಂಬುದಕ್ಕೆ ಇತಿಹಾಸದಲ್ಲಿ ಹಲವಾರು ದಾಖಲೆಗಳಿವೆ. ಇದಕ್ಕೆ ಕುರುಹುಗಳಾಗಿ ಈಗಲೂ ಉತ್ತರ ಕರ್ನಾಟಕ, ಶಿವಮೊಗ್ಗ ಹಾಗೂ ಹಳೆ ಮೈಸೂರು ಭಾಗದ ಹಲವಾರು ಈಡಿಗ ಸಮುದಾಯದವರ ಮನೆಗಳಲ್ಲಿ ಪ್ರಾಚೀನ ಕಾಲದ ಕತ್ತಿ ಗುರಾಣಿಗಳನ್ನ ಪೂಜಿಸುತ್ತಿರುವುದನ್ನ ಗಮನಿಸಬಹುದು.
ಮದ್ಯ ತಯಾರಿಕೆಯಲ್ಲಿ ನಿಪುಣರಾಗಿದ್ದ ಈಡಿಗರು ರಣಕಲಿಗಳಾಗಿಯೂ ಹೆಸರುವಾಸಿಯಾಗಿದ್ರು. ಇಂದಿನ ಆಧುನಿಕ ಕಾಲದಲ್ಲಿ ಅನೇಕ ಮದ್ಯಗಳು ಮಾರುಕಟ್ಟೆಯಲ್ಲಿವೆ. ವಿದೇಶಿ ಮದ್ಯಗಳ ಭರಾಟೆಯಲ್ಲೂ ಸಹ ದೇಸಿ ಮದ್ಯದ ವರ್ಚಸ್ಸು ಕಳೆಗುಂದಿರಲಿಲ್ಲ. ಆದರೆ ಹಲವಾರು ಶತಮಾನಗಳಿಂದ ಹಲವಾರು ಜನ ಸಮುದಾಯದ ಮದ್ಯದ ದಾಹ ತೀರಿಸಿದ ದೇಸಿ ಮದ್ಯವನ್ನ ಸರ್ಕಾರ ಏಕಾಏಕಿ ನಿಷೇಧ ಮಾಡಿತ್ತು. ಇದನ್ನೇ ನಂಬಿದ್ದ ಜನ ಬೀದಿಗೆ ಬಿದ್ದಿದ್ರು. ನಂತರ ಇವರ ಪರಿಸ್ಥಿತಿ ಏನಾಯಿತು? ಇವರ ವಿಚಾರದಲ್ಲಿ ಸರ್ಕಾರ ಸುಮ್ಮನಾಗಿದ್ಯಾಕೆ ನೋಡೋಣ ಪುಟ್ಟ ವಿರಾಮದ ಬಳಿಕ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೆಪಿ ನಂಜುಂಡಿಯವರ ಲಕ್ಷ್ಮಿ ಗೋಲ್ಡ್ ಪ್ಯಾಲೇಸ್. ಕಾಯಕ ಸಮಾಜ ಈ ಕಾರ್ಯಕ್ರಮಕ್ಕೆ ಶುಭ ಕೋರುವವರು ಸುನಿಲ್ ನಾಯ್ಕ್, ಶಾಸಕರು, ಭಟ್ಕಳ ವಿಧಾನಸಭಾ ಕ್ಷೇತ್ರ. ರಾಜೇಂದ್ರ ನಾಯ್ಕ, ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯರು, ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೆಪಿ ನಂಜುಂಡಿಯವರ ಲಕ್ಷ್ಮಿ ಗೋಲ್ಡ್ ಪ್ಯಾಲೇಸ್.
ಮದ್ಯ ಅಥವಾ ಸೇಂದಿ ತಯಾರಿಸುವುದು ಈಡಿಗ ಸಮಾಜದ ಕುಲಕಸುಬು. ಶತಮಾನಗಳಿಂದ ಎಲ್ಲ ವರ್ಗದ ಮದ್ಯದ ದಾಹ ತೀರಿಸಿದ್ದ ಈ ಸಮಾಜಕ್ಕೆ ಮದ್ಯ ತಯಾರಿಸುವುದೇ ಜೀವನಕ್ಕೆ ಮೂಲ ಆಧಾರ. ಆದರೆ ತರಾತುರಿಗೆ ಬಿದ್ದ ಸರ್ಕಾರ ಈಡಿಗರ ಮೂಲ ಆರ್ಥಿಕತೆಗೆ ಪೆಟ್ಟು ನೀಡಿತ್ತು. ದೇಸಿ ಮದ್ಯ ನಿಷೇಧಿಸಿ ಈಡಿಗರ ಮರಣ ಶಾಸನವನ್ನ ಬರೆದೇ ಬಿಡ್ತು.
ಮೊದಲೇ ಲಿಂಗನಮಕ್ಕಿಯಿಂದಾಗಿ ನೆಲೆ ಕಳೆದುಕೊಂಡಿದ್ದ ಜನಾಂಗ ಸಾರಾಯಿ ನಿಷೇಧದಿಂದ ಬದುಕನ್ನೇ ಕಳೆದುಕೊಂಡ್ರು. ಸರ್ಕಾರದ ತರಾತುರಿ ನಿರ್ಧಾರದಿಂದಾಗಿ ಬೀದಿಗೆ ಬಂತು ಸಂಸಾರ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ನಿರ್ಮಿಸಲಾಗಿರುವ ಲಿಂಗನಮಕ್ಕಿ ವಿಶ್ವ ಪ್ರಸಿದ್ಧ ಅಣೆಕಟ್ಟು. ಈ ಅಣೆಕಟ್ಟೆಯಲ್ಲಿ ನಾಲ್ಕು ಸಾವಿರದ ಮುನ್ನೂರ ಅರವತ್ತೆಂಟು ಮಿಲಿಯನ್ ಕ್ಯೂಬಿಕ್ನಷ್ಟು ನೀರನ್ನ ಸಂಗ್ರಹಿಸಬಹುದಾಗಿದ್ದರೆ ರಾಜ್ಯಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ವಿದ್ಯುತ್ ಉತ್ಪಾದಿಸಿ ಪೂರೈಸುತ್ತಿರುವುದು ಇದೇ ಅಣೆಕಟ್ಟಿನಿಂದ. ಮಲೆನಾಡಿನ ನೀರಾವರಿ ಹಾಗೂ ಕೃಷಿಯಲ್ಲಿ ಲಿಂಗನಮಕ್ಕಿ ಪಾತ್ರ ಮಹತ್ವವಾದದ್ದು. ಈ ಅಣೆಕಟ್ಟೆಯನ್ನ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಉದ್ಘಾಟನೆ ಮಾಡಲಾಯಿತು. ಆದರೆ ಈಗ ಮಲೆನಾಡಿನ ಜೀವನಾಡಿಯಾಗಿರುವ ಲಿಂಗನಮಕ್ಕಿ ಅಣೆಕಟ್ಟು ನಿರ್ಮಿಸುವಾಗ ಇದರ ಸುತ್ತಲಿನ ಸುಮಾರು ಎಪ್ಪತ್ತು ಕಿಲೋಮೀಟರ್ನಷ್ಟು ಭೂಮಿ ನೀರಿನಲ್ಲಿ ಮುಳುಗಡೆಯಾಯಿತು. ಸುಮಾರು ನೂರ ಹದಿಮೂರು ಗ್ರಾಮಗಳನ್ನ ಇಲ್ಲಿಂದ ಸ್ಥಳಾಂತರಿಸಲಾಯಿತು. ಸಾಗರ ಹಾಗೂ ಹೊಸನಗರ ತಾಲೂಕಿನಲ್ಲಿ ತುಂಬಿ ಹರಿಯುತ್ತಿದ್ದ ಎಣ್ಣೆಹೊಳೆ ಹಾಗೂ ಶರಾವತಿ ನದಿ ನೀರಿಗೆ ಅಡ್ಡಲಾಗಿ ಕಟ್ಟಲಾದ ಲಿಂಗನಮಕ್ಕಿ ಅಣೆಕಟ್ಟೆ ಸುಮಾರು ಎಪ್ಪತ್ತು ಕಿಲೋಮೀಟರ್ನಷ್ಟು ಭೂಪ್ರದೇಶವನ್ನ ತನ್ನಲ್ಲಿ ಲೀನಗೊಳಿಸುತ್ತಿತ್ತು. ಅಂದರೆ ಸುಮಾರು ಸಾವಿರಾರು ಎಕರೆ ಕೃಷಿ ಭೂಮಿ ಹಾಗೂ ಅರಣ್ಯ ಪ್ರದೇಶ ನೀರಿನ ಪಾಲಾಗಿತ್ತು. ಸುಮಾರು ನೂರ ಹದಿಮೂರು ಹಳ್ಳಿಯ ಗ್ರಾಮಸ್ಥರ ಬದುಕೆ ಮೂರಾ ಬಟ್ಟೆಯಾಗಿತ್ತು. ಇಲ್ಲಿಂದ ಸಾವಿರಾರು ಕುಟುಂಬಗಳನ್ನ ಸ್ಥಳಾಂತರಿಸಲಾಗಿತ್ತು. ಸಾವಿರಾರು ಜನ ಮನೆ ಹಾಗೂ ಜಮೀನನ್ನ ಕಳೆದುಕೊಂಡು ಬೀದಿಗೆ ಬಂದಿದ್ರು. ಹೀಗೆ ಲಿಂಗನಮಕ್ಕಿಯಿಂದ ಬೀದಿಗೆ ಬಂದ ಜನರ ಪೈಕಿ ಬಹುಪಾಲು ಜನ ಅಂದ್ರೆ ಸುಮಾರು ಎಂಬತ್ತರಷ್ಟು ಜನ ಈ ಈಡಿಗರಾಗಿದ್ರು. ಮಹತ್ವಾಕಾಂಕ್ಷೆಯ ಲಿಂಗನಮಕ್ಕಿ ಅಣೆಕಟ್ಟೆ ಯೋಜನೆಗಾಗಿ ಸ್ಥಳೀಯ ಜನರನ್ನ ಒಕ್ಕಲೆಬ್ಬಿಸುವಾಗ ಇವರಿಗೆ ಜಿಲ್ಲೆಯಾದ್ಯಂತ ನೂರಾರು ಎಕರೆ ಭೂಮಿಯನ್ನ ಸರ್ಕಾರ ಕಾಯ್ದಿರಿಸಿತ್ತು. ಸಾಗರ ಹಾಗೂ ಹೊಸನಗರದಲ್ಲಿ ನಿವೇಶನಗಳನ್ನ ಮೀಸಲಿರಿಸಲಾಗಿತ್ತು. ಆದರೆ ಯಾರಿಗೂ ಸಹ ಈ ಭೂಮಿಯನ್ನಾಗಲಿ ನಿವೇಶನಗಳನ್ನಾಗಲಿ ಸಮರ್ಪಕವಾಗಿ ಹಂಚಲಾಗಿರಲಿಲ್ಲ. ಕೆಲವರು ಮಾತ್ರ ಸರ್ಕಾರದಿಂದ ತುಂಡು ಭೂಮಿ ಪಡೆದು ಕೃಷಿ ಮಾಡಿ ಜೀವನ ಸಾಗಿಸುತ್ತಿದ್ರು. ಶರಾವತಿ ಹಿನ್ನೀರಿನ ನಿರಾಶ್ರಿತರಾದ ಬಹುಪಾಲು ಈಡಿಗ ಜನ ಸಮುದಾಯ ಮನೆ ಮಠ ಜಮೀನನ್ನ ಕಳೆದುಕೊಂಡು ನಿಲ್ಲಲು ನೆಲೆಯಿಲ್ಲದೆ ಅಲೆಮಾರಿಗಳಂತೆ ಕೃಷಿ ಕೂಲಿಗಳಾಗಿ, ಕಟ್ಟಡ ಕಾರ್ಮಿಕರಾಗಿ ಜೀವನ ಸಾಗಿಸುವ ಪರಿಸ್ಥಿತಿ ಎದುರಾಗಿತ್ತು. ಈ ಘಟನೆಯಾದ ಎರಡು ದಶಕಗಳ ನಂತರ ಸಾಗರದಲ್ಲಿನ ನಿವೇಶನಗಳನ್ನ ಜನರಿಗೆ ಹಂಚದೆ ಅಧಿಕಾರಿಗಳೇ ಅದನ್ನ ಅಕ್ರಮವಾಗಿ ಮಾರಿಕೊಂಡ ಘಟನೆಯು ಬೆಳಕಿಗೆ ಬಂದಿತ್ತು. ಹೀಗೆ ಲಿಂಗನಮಕ್ಕಿ ಹಿನ್ನೀರಿನಿಂದ ಭೂಮಿ ಕಳೆದುಕೊಂಡು ಬೀದಿಗೆ ಬಿದ್ದಿದ್ದ ಈಡಿಗರ ಗಾಯದ ಮೇಲೆ ಬರೆ ಎಳೆದಂತೆ ಹೊರಬಂದ ಮತ್ತೊಂದು ಮರಣ ಶಾಸನವೇ ಸೆಂಧಿ ಹಾಗೂ ಸಾರಾಯಿ ನಿಷೇಧ. ಶತಮಾನಗಳಿಂದ ಈಡಿಗ ಸಮಾಜದ ಕುಲಕಸುಬು ಹೆಂಡ ಹಾಗೂ ಸಾರಾಯಿ ಉತ್ಪಾದನೆ ಹಾಗೂ ಮಾರಾಟ. ಈ ಕಸುಬಿನಿಂದಲೇ ಬಹುಪಾಲು ಈಡಿಗ ಸಮಾಜದವರ ಆರ್ಥಿಕ ಜೀವನ ಸಾಗುತ್ತಿತ್ತು. ಆದರೆ ಎರಡ್ ಸಾವಿರದ ಆರು ಏಳರಲ್ಲಿ ಬಿಜೆಪಿ ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ಈಡಿಗರ ಸಮಾಜಕ್ಕೊಂದು ಮರ್ಮಾಘಾತ ನೀಡಿತ್ತು. ಸಾರಾಯಿ ಮಾರಾಟ ನಿಷೇಧ ಎಂಬ ಮರಣ ಶಾಸನ ಬರೆದಿತ್ತು. ಸಮ್ಮಿಶ್ರ ಸರ್ಕಾರದಿಂದ ಮರಣ ಶಾಸನ. ಈಡಿಗರ ಬದುಕನ್ನೇ ಕಸಿದ ಕುಮಾರಸ್ವಾಮಿ ಸರ್ಕಾರ. ಸಾರಾಯಿ ನಿಷೇಧದಿಂದಾಗಿ ಬುಡಮೇಲಾದ ಈಡಿಗರ ಆರ್ಥಿಕ ಬದುಕು. ಬಹುಮತದ ಕೊರತೆಯಿಂದಾಗಿ ಎರಡ್ ಸಾವಿರದ ಆರು ಏಳರಲ್ಲಿ ಧರ್ಮಸಿಂಗ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಪತನವಾದ ನಂತರ ರಾಜ್ಯದಲ್ಲಿ ಮೊದಲ ಬಾರಿಗೆ ಬಿಜೆಪಿ ಹಾಗೂ ಜೆಡಿಎಸ್ ಕೈಜೋಡಿಸಿತ್ತು. ಜೆಡಿಎಸ್ ಮುಖಂಡ ಕುಮಾರಸ್ವಾಮಿ ನೇತೃತ್ವದಲ್ಲಿ ಸಮ್ಮಿಶ್ರ ಸರ್ಕಾರ ರಚನೆಯಾಗಿತ್ತು. ಕುಮಾರಸ್ವಾಮಿ ಮುಖ್ಯಮಂತ್ರಿಯಾದರೆ ಯಡಿಯೂರಪ್ಪ ಉಪಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ್ರು. ಆದರೆ ಇದೇ ಸಂದರ್ಭದಲ್ಲಿ ಹೋರಾಟದ ನಾಡಾದ ಶಿವಮೊಗ್ಗದಲ್ಲಿ ಮಹಿಳೆಯರು ಸಾರಾಯಿ ನಿಷೇಧದ ಕುರಿತಾಗಿ ಬೀದಿಗಿಳಿದು ಹೋರಾಟ ನಡೆಸಿದರು. ಸಾರಾಯಿ ಕುರಿತಾದ ಮಹಿಳೆಯರ ಹೋರಾಟ ತೀವ್ರವಾಗಿತ್ತು. ಒತ್ತಡಕ್ಕೆ ಮಣಿದ ಸರ್ಕಾರ ಸಾರಾಯಿ ಸೇಂಧಿ ತಯಾರಿಕೆ ಹಾಗೂ ಮಾರಾಟವನ್ನ ನಿಷೇಧ ಮಾಡಿ ಆಜ್ಞೆ ಹೊರಡಿಸಿತು. ಪರಿಣಾಮ ಮೊದಲೇ ಲಿಂಗನಮಕ್ಕಿ ಶರಾವತಿ ಹಿನ್ನೀರಿನಿಂದ ಮನೆಮಠ ಕಳೆದುಕೊಂಡಿದ್ದ ಈಡಿಗ ಸಮುದಾಯ ಅಕ್ಷರಶಃ ಬೀದಿ ಪಾಲಾಯಿತು.
ಪೌರಾಣಿಕ ಹಿನ್ನೆಲೆಯಲ್ಲಿ ಅವರು ಗಟ್ಟಿತನದಿಂದ ಒಂದು ವಿಶಿಷ್ಟವಾದಂಥ ಕೆಲಸಗಳನ್ನು, ಯಾವುದೇ ಕೆಲಸ ಕೊಡಲಿ ಮಾಡಲಿಕ್ಕೆ ಸಿದ್ಧರಿದ್ರು. ಅವರು ತೆಂಗಿನ ಮರ ಹತ್ತಬಹುದು, ಬೆಟ್ಟ ಹತ್ತಬಹುದು, ಬೇರೆ ಬೇರೆ ರೀತಿಯಲ್ಲಿ ಆ ಯುದ್ಧಕ್ಕೂ ಸನ್ನದ್ಧರಾಗುವಂಥ ವ್ಯಕ್ತಿಗಳು. ಅವರು ತೆಂಗಿನ ಮರವನ್ನು ಹತ್ತಿ ಅಲ್ಲಿ ಆ ತೆಂಗಿನ ಒಂದು ಕೊನೆಗೆ ಏನು ಮಾಡ್ತಾರೆ, ಅಲ್ಲಿಂದ ನೀ ಹಾಲು ಬರತಕ್ಕಂಥ ಅಂಶವನ್ನ ಮಾಡಿ ಗಡಿಗೆಯನ್ನಲ್ಲಿ ಅಲ್ಲಿ ತೂಗಿ ಹಾಕಿ ಬೆಳಗಾವಿ ಮುಂಚಾಗದನ್ನು ಶೇಖರಿಸಿ ಅದನ್ನ ಏನ್ ಮಾಡ್ತಿದ್ರು, ತೆಗೆದುಕೊಂಡು ಹೋಗಿ ಮಾರಾಟ ಮಾಡ್ತಾ ಇದ್ರು. ಆ ಒಂದು ವೃತ್ತಿ ಏನಾಗಿತ್ತು, ವಿಶೇಷವಾದ ರೀತಿಯಲ್ಲಿ ಸೌಲಭ್ಯಗಳೊಂದಿಗೆ ಜನರನ್ನು ಆಕರ್ಷಣೆ ತಕ್ಕಂಥ ಜೊತೆಗೆ ಆರ್ಥಿಕ ಸ್ಥಿತಿಯನ್ನು ಉತ್ತಮ ಮಾಡಿಸುವಂತ ಒಂದು ವ್ಯವಸ್ಥೆ ಆಗಿನ ಕಾಲದಲ್ಲಿ ಇತ್ತು. ಅವರ ವೃತ್ತಿಗೆ ಈಗೇನಾಗಿದೆ, ಬೇರೆ ಬೇರೆ ರೀತಿಯಲ್ಲಿ ಸಿಂಧಿ ಅನ್ನತಕ್ಕಂಥ ರೀತಿಯದನ್ನ ಬೇರೆ ಬೇರೆ ಆಲ್ಕೋಹಾಲ್ ರೀತಿಯಲ್ಲಿ ಬಹಳ ಆಧುನಿಕ ರೀತಿಯಲ್ಲಿ ಮಾರ್ಪಾಡಾಗಿ ಅವರ ವೃತ್ತಿಗೆ ಏನಾಗಿದೆ, ತೊಂದರೆ ಆಗಿದೆ.
ಮದ್ಯವನ್ನ ನಿಷೇಧಿಸುವುದು ಉತ್ತಮ ಕೆಲಸ. ತನ್ನ ರಾಜ್ಯದ ಜನರನ್ನ ಮದ್ಯದಿಂದ ದೂರವಿಡುವುದು ಯಾವುದೇ ಜವಾಬ್ದಾರಿಯುತ ಸರ್ಕಾರದ ಕೆಲಸ, ಆದ್ಯ ಕರ್ತವ್ಯ. ಇದರಲ್ಲಿ ಎರಡು ಮಾತಿಲ್ಲ. ಆದರೆ ಸಾರಾಯಿ ತಯಾರಿಕೆ ಹಾಗೂ ಮಾರಾಟ ನಿಷೇಧ ಮಾಡಿದ ಸರ್ಕಾರದ ಕ್ರಮ ಸ್ವಾಗತಾರ್ಹವಾದರೂ ಇದರಿಂದ ಜನಸಾಮಾನ್ಯರಿಗೆ ಉಪಯೋಗವಾಯಿತು ಎಂದು ಪ್ರಶ್ನೆ ಮಾಡಿದ್ರೆ ಸಿಗುವ ಉತ್ತರ ಮಾತ್ರ ಶೂನ್ಯ ಸಾಧನೆ. ಮಹಿಳೆಯರ ಹೋರಾಟಕ್ಕೆ ಮಣಿದ ಸರ್ಕಾರ ಅಗ್ಗದ ಬೆಲೆಗೆ ಸಿಗುವ ದೇಸಿ ಹೆಂಡ ಹಾಗೂ ಸಾರಾಯಿಯನ್ನ ನಿಷೇಧ ಮಾಡಿ ಕಟ್ಟಾಜ್ಞೆ ಹೊರಡಿಸಿತ್ತು. ಇದರಿಂದಾಗಿ ಕುಡುಕರು ಮದ್ಯದ ವ್ಯಸನದಿಂದ ಮುಕ್ತರಾಗಿಲ್ಲ. ಬದಲಾಗಿ ದುಬಾರಿ ಬೆಲೆಯ ಇತರೆ ಮದ್ಯದ ಮೊರೆ ಹೋಗಿದ್ದು ಮಾತ್ರ ವಿಪರ್ಯಾಸ.
ಈಡಿಗ ಸಮುದಾಯದವರು ಹೆಚ್ಚಿಗೆ ಕೃಷಿ ಉದ್ಯೋಗವನ್ನೇ ಮಾಡಿಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರಿಗೆ ಮೂಲಭೂತವಾದಂಥ ಹಣದ ವ್ಯವಸ್ಥೆ ಕೊರತೆಯಿಂದಾಗಿ ಒಕ್ಕಲುತನವನ್ನೇ ಅವಲಂಬಿಸಿ ಗದ್ದೆ, ತೋಟ ಇವುಗಳನ್ನ ಮಾಡಿಕೊಂಡು ಆಧುನಿಕ ರೀತಿಯಲ್ಲಿ ಅವರು ಮುಂದುವರಿಲಿಕ್ಕೆ ಸಾಧ್ಯವಾಗುತ್ತಾ ಇಲ್ಲ. ಶಿಕ್ಷಣವನ್ನು ಹೊಂದಿದ್ರೂ ಕೂಡ ಉದ್ಯೋಗದ ಭರವಸೆ ಈಗ ಇತ್ತೀಚೆಗೆ ಏನಾಗಿದೆ, ಕಡಿಮೆ ಆಗ್ತಾ ಇದೆ. ವರ್ಷದಲ್ಲಿ ಆ ಕೇವಲ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ನಷ್ಟು ಕೂಡ ನೌಕರಿ ಕೊಡುವಂಥದ್ದು ಇದ್ರೂ ಕೂಡ ಅದು ಸಿಗದೇ ಇರುವುದರಿಂದ ಅವರು ಬಹಳ ಹಿಂದುಳಿದವರಾಗಿ ಆ ಮತ್ತು ನಿಜಕ್ಕೂ ನೌಕರಿ ಇಲ್ಲದೆ ಇತ್ತಲಾಗಿ ತಾವು ಮಾಡಿಕೊಂಡಿರತಕ್ಕಂಥ ಕುಲಕಸಬುಗಳಿಗೂ ಕೂಡ ಅವಕಾಶ ಸಿಗದೆ ವಂಚಿತರಾಗುತ್ತಿದ್ದಾರೆ ಅನ್ನತಕ್ಕಂಥದ್ದು ಬಹಳ ಶೋಚನೀಯ ಸಂಗತಿ ಎಂದರೆ ತಪ್ಪಾಗಲಿಕ್ಕಿಲ್ಲ.
ಹೆಂಡ ಸಾರಾಯಿ ತಯಾರಿಕೆ ಹಾಗೂ ಮಾರಾಟವನ್ನ ನಿಷೇಧ ಮಾಡಿದ್ದ ಸರ್ಕಾರ ಹೆಂಡ ಇಳಿಸುವ ಈಡಿಗ ಸಮಾಜಕ್ಕೆ ಪರಿಹಾರ ನೀಡುವುದಾಗಿ ಘೋಷಣೆ ಮಾಡಿತ್ತು. ಆದರೆ ಈ ಸಮಾಜಕ್ಕೆ ಈವರೆಗೆ ಸರ್ಕಾರ ಚಿಕ್ಕಾಸನ್ನು ಕೊಟ್ಟಿಲ್ಲ. ಇದಲ್ಲದೆ ಈಡಿಗ ಸಮಾಜದವರು ಬೇರೆ ಸ್ವ ಉದ್ಯೋಗವನ್ನ ಆರಂಭಿಸಲು ಸ್ವಂತ ಕಾಲ ಮೇಲೆ ನಿಲ್ಲಲು ಸರ್ಕಾರದಿಂದ ಶೇಕಡಾ ಮೂರು ಪಾಯಿಂಟ್ ಐದರ ಬಡ್ಡಿಯಲ್ಲಿ ಕೇವಲ ಎರಡು ಪಾಯಿಂಟ್ ಐದು ಲಕ್ಷ ಸಾಲ ನೀಡುವ ಯೋಜನೆಯನ್ನ ಸರ್ಕಾರ ಜಾರಿಗೆ ತಂದಿತ್ತಾದರೂ ಇದು ಈಡಿಗ ಸಮಾಜದ ಸಾಮಾಜಿಕ ಹಾಗೂ ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಿಸುವಲ್ಲಿ ಸಫಲವಾಗಿಲ್ಲ. ಪರಿಣಾಮ ಮೊದಲೇ ಮನೆ ಮಠ, ಜಮೀನು ಹಾಗೂ ಕೊನೆಗೆ ತಮ್ಮ ಕುಲಕಸವನ್ನು ಕಳೆದುಕೊಂಡ ಜನತೆ ಬೀದಿಗೆ ಬಂದಿದ್ದ ಈಡಿಗರ ಬದುಕು ನಿಜಕ್ಕೂ ಶೋಚನೀಯವಾಯಿತು.
ಹೆಂಡ ಇಳಿಸೋದು, ಸಾರಾಯಿ ತಯಾರಿಸಿ ಮಾರೋದು ಈಡಿಗರ ಕುಲಕಸುಬು. ಈ ಕಸುಬಿಗೆ ಸಾಂಸ್ಕೃತಿಕವಾಗಿ ಹಾಗೂ ಸಾಮಾಜಿಕವಾಗಿ ದೊಡ್ಡ ಚರಿತ್ರೆ ಇದೆ. ಆದ್ರೆ ಸಾರಾಯಿ ನಿಷೇಧ ಕಾಯ್ದೆ ಮೊದಲೇ ಮನೆ ಮಠ ಕಳೆದುಕೊಂಡು ದುಸ್ಥಿತಿಗೆ ಒಳಗಾಗಿದ್ದ ಈಡಿಗ ಸಮಾಜಕ್ಕೆ ಬರಸಿಡಿಲಂತೆ ಬಂದೆರಗಿದಂತಾಗಿತ್ತು. ಸರ್ಕಾರದ ಆದೇಶ ಈಡಿಗ ಸಮಾಜದ ಆರ್ಥಿಕ ಹಾಗೂ ಶೈಕ್ಷಣಿಕ ಬೆಳವಣಿಗೆಯ ಮೇಲೆ ಎಂತಹ ಪರಿಣಾಮವನ್ನ ಬೀರಿತ್ತು. ಈಡಿಗ ಸಮಾಜದ ಈಗಿನ ಶೈಕ್ಷಣಿಕ ಆರ್ಥಿಕ ಪರಿಸ್ಥಿತಿ ಏನು ಅಂತ ಹೇಳ್ತೀವಿ ಪುಟ್ಟ ವಿರಾಮದ ನಂತರ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೆಪಿ ನಂಜುಂಡಿಯವರ ಲಕ್ಷ್ಮಿ ಗೋಲ್ಡ್ ಪ್ಯಾಲೇಸ್. ಕಾಯಕ ಸಮಾಜ ಈ ಕಾರ್ಯಕ್ರಮಕ್ಕೆ ಶುಭ ಕೋರುವವರು ಸುನಿಲ್ ನಾಯ್ಕ್, ಶಾಸಕರು, ಭಟ್ಕಳ ವಿಧಾನಸಭಾ ಕ್ಷೇತ್ರ. ರಾಜೇಂದ್ರ ನಾಯ್ಕ, ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯರು, ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೆಪಿ ನಂಜುಂಡಿಯವರ ಲಕ್ಷ್ಮಿ ಗೋಲ್ಡ್ ಪ್ಯಾಲೇಸ್.
ಸಾಮಾಜಿಕವಾಗಿ ಹಿಂದುಳಿದಿರುವ ಈಡಿಗ ಸಮಾಜದ ಬಹುಮುಖ್ಯ ಆದಾಯದ ಮೂಲ ಸಾರಾಯಿ ತಯಾರಿಕೆ ಹಾಗೂ ಮಾರಾಟ. ಈಡಿಗ ಸಮಾಜದ ಬಹುಪಾಲು ಜನ ಸಾರಾಯಿ ಉದ್ಯಮದಲ್ಲೇ ತಮ್ಮನ್ನ ತೊಡಗಿಸಿಕೊಂಡಿದ್ರು. ಆದ್ರೆ ಸರ್ಕಾರದ ಆದೇಶ ಈಡಿಗರ ಆರ್ಥಿಕತೆಗೆ ಅನಿರೀಕ್ಷಿತ ಹೊಡೆತ ಕೊಟ್ಟಿತ್ತು. ಇದರ ನೇರ ಪರಿಣಾಮ ಈಡಿಗ ಸಮಾಜದ ಶಿಕ್ಷಣದ ಮೇಲಾಗಿತ್ತು.
ಸಾರಾಯಿ ನಿಷೇಧದಿಂದ ಆರ್ಥಿಕ ಮುಗ್ಗಟ್ಟಿಗೆ ಒಳಗಾದ ಈಡಿಗ ಸಮಾಜ, ಬೀದಿ ಪಾಲಾದ ಜನರಿಗೆ ಕೈಗೆಟುಕದ ಶಿಕ್ಷಣ, ಹದಿನಾಲ್ಕು ಲಕ್ಷ ಇರುವ ಜನಸಮುದಾಯವನ್ನ ಕೈ ಹಿಡಿಯದ ಸರ್ಕಾರ. ಶಿಕ್ಷಣದ ಹೊರತಾಗಿ ಯಾವ ಸಮಾಜವೂ ಅಭಿವೃದ್ಧಿಯಾಗಲು ಸಾಧ್ಯವಿಲ್ಲ ಎಂಬುದು ಅಂಗೈ ಹುಣ್ಣಿನಷ್ಟೇ ಸತ್ಯ. ಹಿಂದುಳಿದ ಸಮಾಜಕ್ಕೆ ಸೇರಿದ ಈಡಿಗ ಸಮುದಾಯಕ್ಕೆ ಉತ್ತಮ ಶಿಕ್ಷಣ ಎಂಬುದು ಈವರೆಗೆ ದೂರದ ಮಾತಾಗಿದೆ. ಸಾಮಾನ್ಯವಾಗಿ ಈಡಿಗ ಸಮುದಾಯದ ಹೆಚ್ಚಿನ ಪಾಲಿನ ಜನ ಇರುವ ಜಿಲ್ಲೆ ಶಿವಮೊಗ್ಗ. ಶಿವಮೊಗ್ಗದ ಸಾಗರ ಹಾಗೂ ಹೊಸನಗರದಲ್ಲಿ ಈಡಿಗರು ಸುಮಾರು ಶೇಕಡ ಮೂವತ್ತೈದರಿಂದ ನಲವತ್ತರಷ್ಟು ಜನ ಇದ್ದಾರೆ. ಸ್ವಾತಂತ್ರ್ಯ ನಂತರದ ಆರಂಭದ ದಿನಗಳಲ್ಲಿ ಸಾಕ್ಷರತಾ ಪ್ರಮಾಣದಲ್ಲಿ ತೀರಾ ಕೆಳ ಹಂತದಲ್ಲಿದ್ದ ಈಡಿಗ ಸಮಾಜದವರು ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿದ್ರು. ಮಕ್ಕಳನ್ನ ಶಾಲೆಗೆ ಸೇರಿಸಿ ಓದಿಸಲು ಮುಂದಾದರು. ಆದರೆ ಪ್ರೌಢ ಶಿಕ್ಷಣದ ನಂತರ ಉನ್ನತ ಶಿಕ್ಷಣಕ್ಕೆ ತುಂಬಾ ದೂರ ಕ್ರಮಿಸಬೇಕಾದ ಕಾರಣ ಮಕ್ಕಳು ಶಾಲೆಯಿಂದ ಹೊರಗುಳಿದ್ರು. ಅಲ್ಲದೆ ತಮ್ಮದೇ ಕುಲಕಸುಬಿನಲ್ಲಿ ತೊಡಗಿದ್ರು. ಆದರೆ ಈಗ ಕೆಟ್ಟ ಆರ್ಥಿಕ ಮುಗ್ಗಟ್ಟಿನಿಂದಾಗಿ ಮಕ್ಕಳು ಶಾಲೆಯಿಂದ ಹೊರಗುಳಿಯುವಂತಾಗಿದೆ.
ಕೃಷಿ ಕೂಲಿ ಕಾರ್ಮಿಕರಾದ ಈಡಿಗರು ಶಿಕ್ಷಣ ಬಿಟ್ಟು ನಗರದ ಪ್ರದೇಶದಲ್ಲಿ ಚಿಲ್ಲರೆ ಕಾಸಿಗೆ ಕೆಲಸ, ನಗರದ ಬಾರ್ಗಳಲ್ಲಿ ಸಪ್ಲೈಯರ್ಗಳಾದ ಈಡಿಗರು. ಈಡಿಗ ಸಮಾಜದ ಸಾಕ್ಷರತಾ ಪ್ರಮಾಣ ಶೇಕಡ ನಲವತ್ತೈದಕ್ಕೂ ಕಡಿಮೆ. ಸ್ವಾತಂತ್ರ್ಯ ನಂತರ ಶಾಲಾ ಕಾಲೇಜುಗಳು ದೂರವಾದ ಕಾರಣ ಶಿಕ್ಷಣದಿಂದ ವಿಮುಖರಾದರೆ ಇದು ಈಡಿಗ ಸಮಾಜ ಕೆಟ್ಟ ಆರ್ಥಿಕ ಪರಿಸ್ಥಿತಿಯಿಂದಾಗಿ ಶಿಕ್ಷಣದಿಂದ ದೂರಾಗುವಂತಾಗಿದೆ. ಪ್ರೌಢ ಶಿಕ್ಷಣವನ್ನ ಮುಗಿಸುತ್ತಿರುವ ಈಡಿಗ ಸಮಾಜದ ಯುವಕರು ನಂತರ ಉನ್ನತ ಶಿಕ್ಷಣಕ್ಕೆ ಹಣವಿಲ್ಲದೆ ಶಿಕ್ಷಣವನ್ನ ಅರ್ಧಕ್ಕೆ ಬಿಟ್ಟು ಕೂಲಿ ಕೆಲಸಗಳಿಗೆ ಮುಂದಾಗುತ್ತಿದ್ದಾರೆ. ಹೆಚ್ಚಿನ ಪ್ರಮಾಣದ ಯುವಕರು ಕೆಲಸಕ್ಕಾಗಿ ಬೆಂಗಳೂರಿನಂತಹ ಮಹಾನಗರಗಳಿಗೆ ಗುಳೆ ಹೊರಟಿದ್ದು, ಮಹಾನಗರಗಳಲ್ಲಿ ಬಾರ್ ಸಪ್ಲೈಯರ್ಗಳಾಗಿ ಕೆಲಸ ಮಾಡುವ ದುಸ್ಥಿತಿ ಎದುರಾಗಿದೆ. ಈ ಎಲ್ಲಾ ಕಾರಣಗಳಿಂದಾಗಿ ಈಡಿಗರ ಸಾಕ್ಷರತೆಯ ಪ್ರಮಾಣ ಈವರೆಗೆ ಶೇಕಡಾ ನಲವತ್ತೈದನ್ನು ದಾಟಿಲ್ಲ. ಯಾವುದೇ ಸಮಾಜ ಶಿಕ್ಷಣದಲ್ಲಿ ಅಭಿವೃದ್ಧಿಯನ್ನ ಸಾಧಿಸಬೇಕು ಎಂದರೆ ಆ ಸಮಾಜದ ಆರ್ಥಿಕ ಪರಿಸ್ಥಿತಿಯು ಉತ್ತಮವಾಗಿರಬೇಕು. ಒಂದು ಸಮಾಜ ಆರ್ಥಿಕವಾಗಿ ಸಬಲವಾದರೆ ಮಾತ್ರ ಶೈಕ್ಷಣಿಕವಾಗಿಯೂ ಅಭಿವೃದ್ಧಿಯಾಗಲು ಸಾಧ್ಯ. ಐದು ದಶಕಗಳ ಹಿಂದೆಯೇ ಶರಾವತಿ ಹಿನ್ನೀರಿನ ಕಾರಣ ಮನೆ ಮಠ ಜಮೀನು ಕಳೆದುಕೊಂಡ ಈಡಿಗ ಸಮುದಾಯ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಹರಿದು ಹಂಚಿ ಹೋಯಿತು. ಶರಾವತಿ ನಿರಾಶ್ರಿತರಾದ ಹಲವು ಜನ ನಂತರ ಮಾಡಲು ಕೆಲಸವಿಲ್ಲದೆ ನಗರ ಪ್ರದೇಶಗಳಲ್ಲಿ ಕೂಲಿಗಳಾಗಿ, ಕಟ್ಟಡ ಕಾರ್ಮಿಕರಾಗಿ ಕನಿಷ್ಠ ಕೂಲಿಗಳಿಗೆ ದುಡಿಯುತ್ತಿದ್ದಾರೆ. ರಾಜ್ಯದಲ್ಲಿ ಹದಿನಾಲ್ಕು ಲಕ್ಷ ಈಡಿಗರು. ರಾಜಕೀಯ ವಿಳಾಸವಿದ್ರೂ ಉಪಯೋಗವಿಲ್ಲದ ಪರಿಸ್ಥಿತಿ. ತಮ್ಮ ಸಮಾಜದ ನಾಯಕರೇ ಸಹಾಯಕ್ಕಾಗಿಲ್ಲ. ಈಡಿಗರು ರಾಜ್ಯದಲ್ಲಿ ಹದಿನಾಲ್ಕು ಲಕ್ಷದಷ್ಟು ಜನರಿದ್ದಾರೆ. ಶಿವಮೊಗ್ಗದಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿದ್ದರೆ ಹಳೆ ಮೈಸೂರು, ಮಂಡ್ಯ, ಹಾಸನ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಹಾಗೂ ಉತ್ತರ ಕರ್ನಾಟಕದ ಭಾಗದಲ್ಲೂ ಇವರ ಸಂಖ್ಯೆ ಗಮನಾರ್ಹ. ಶಿವಮೊಗ್ಗದ ಹಲವು ಕ್ಷೇತ್ರಗಳಲ್ಲಿ ಇವರ ಮತಗಳೇ ನಿರ್ಣಾಯಕ. ಆದರೆ ಈಡಿಗ ಸಮಾಜ ಇಪ್ಪತ್ತಾರು ಒಳಜಾತಿಗಳಾಗಿ ವಿಂಗಡಣೆಯಾಗಿದೆ. ಅಲ್ಲದೆ ಈ ಸಮಾಜ ಅಲ್ಲಲ್ಲಿ ಒಡೆದು ಹಂಚಿ ಹೋಗಿದೆ. ಪರಿಣಾಮ ಸಮಾಜದಲ್ಲಿ ಒಗ್ಗಟ್ಟಿನ ಕೊರತೆ ಇದೆ. ಹಾಗಾಗಿ ರಾಜಕೀಯವಾಗಿ ಲಾಭ ಗಳಿಸಲು ಸಾಧ್ಯವಾಗುತ್ತಿಲ್ಲ.
ದಿವಂಗತ ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪ ಈಡಿಗ ಸಮುದಾಯದವರೇ ಆದರೂ ಸಾಮಾಜಿಕ ಹೋರಾಟದ ಹಿನ್ನೆಲೆಯಿಂದ ರಾಜ್ಯದ ಉನ್ನತ ಹುದ್ದೆಗೆ ಏರಿದ ಅವರು ಎಂದಿಗೂ ಸಹ ಜಾತಿ ರಾಜಕಾರಣ ಮಾಡಿದವರಲ್ಲ. ಪ್ರಸ್ತುತ ರಾಜ್ಯದ ಮಂತ್ರಿಯಾಗಿರುವ ಕಾಗೋಡು ತಿಮ್ಮಪ್ಪನವರು ಕೂಡ ಇದೇ ಜಾತಿಗೆ ಸೇರಿದವರಾದರೂ ಸಹ ಈಡಿಗ ಸಮುದಾಯಕ್ಕೆ ಉಪಯೋಗವಿಲ್ಲ. ಇದಲ್ಲದೆ ಶಾಸಕರಾದ ವಿನಯ್ ಕುಮಾರ್ ಸೊರಕೆ ಹಾಗೂ ಕಾರ್ಕಳದ ಶಾಸಕರಾದ ಸುನೀಲ್ ಕುಮಾರ್ ಕೂಡ ಈಡಿಗ ಸಮುದಾಯಕ್ಕೆ ಸೇರಿದವರೇ. ಆದರೆ ಇವರು ತಮ್ಮ ಸ್ವ ಅಭಿವೃದ್ಧಿಯ ಕಡೆಗೆ ಹೆಚ್ಚು ಗಮನ ಕೇಂದ್ರೀಕರಿಸುತ್ತಿದ್ದಾರೆಯೇ ಹೊರತು ತಮ್ಮ ಸಮಾಜದ ಅಭಿವೃದ್ಧಿಯ ಕುರಿತು ಗಮನವಹಿಸುತ್ತಿಲ್ಲ. ಈಡಿಗ ಸಮಾಜದ ಅಭಿವೃದ್ಧಿಗೆ ತುರ್ತು ಕಾರ್ಯಕ್ರಮ ಅಗತ್ಯ. ವಿಶೇಷ ಆರ್ಥಿಕ ಸವಲತ್ತಿನ ಅವಶ್ಯಕತೆ, ನಿಗಮ ಮಂಡಳಿ, ಸಮುದಾಯ ಭವನ ಹಾಗೂ ವಿದ್ಯಾರ್ಥಿ ನಿಲಯ ಸ್ಥಾಪನೆ. ಪ್ರಸ್ತುತ ಈಡಿಗ ಸಮಾಜ ಸಾಕಷ್ಟು ಎಡರು ತೊಡರುಗಳ ನಡುವೆ ಅಭಿವೃದ್ಧಿಯ ಮುಖ ಕಾಣದೆ ಸೊರಗಿ ನಿಂತಿದೆ. ಇಡೀ ಸಮುದಾಯದ ಪ್ರಸ್ತುತ ಆರ್ಥಿಕತೆ ನೆಲಕಚ್ಚಿದೆ. ಶೈಕ್ಷಣಿಕವಾಗಿಯೂ ಸಮಾಜ ತೀರಾ ಹಿಂದುಳಿದಿದೆ. ಈ ಸಮುದಾಯದ ಜನರ ತುರ್ತು ಅಭಿವೃದ್ಧಿಗೆ ಜನಪ್ರತಿನಿಧಿಗಳು ಇನ್ನಾದರೂ ಕಟಿಬದ್ಧರಾಗಬೇಕಿದೆ. ಪ್ರತಿಷ್ಠಿತ ರಾಜಕಾರಣಿಗಳು ಇನ್ನಾದರೂ ತಮ್ಮದೇ ಸಮಾಜದ ಅಭಿವೃದ್ಧಿಗೆ ಶ್ರಮಿಸಬೇಕಿದೆ. ಸಾರಾಯಿ ನಿಷೇಧ ಕಾಯ್ದೆಯಿಂದ ನಷ್ಟಕ್ಕೊಳಗಾದ ಈಡಿಗರಿಗೆ ವಿಶೇಷ ಆರ್ಥಿಕ ಯೋಜನೆ ರೂಪಿಸಿ ಅವರ ಬದುಕನ್ನ ಭದ್ರತೆಗೊಳಿಸಬೇಕಿದೆ. ಅಲ್ಲದೆ ಈಡಿಗ ಸಮಾಜಕ್ಕೆ ಅಲ್ಲಲ್ಲಿ ಸಮುದಾಯ ಭವನ ನಿರ್ಮಿಸುವುದು, ಅಲ್ಲದೆ ಈಡಿಗರನ್ನ ಶೈಕ್ಷಣಿಕವಾಗಿ ಬೆಳೆಸಲು ವಿದ್ಯಾರ್ಥಿ ಭವನಗಳನ್ನ ನಿರ್ಮಿಸಬೇಕು ಎಂಬುದು ಈಡಿಗ ಸಮಾಜದ ಬಹುದಿನದ ಒತ್ತಾಯ. ಸಾಮಾಜಿಕ ನ್ಯಾಯ ಎಂಬುದು ಹಿಂದುಳಿದ ಎಲ್ಲ ವರ್ಗಗಳಿಗೂ ತಲುಪಬೇಕು. ಸಂವಿಧಾನದ ಆಶಯವೂ ಕೂಡ ಇದೇ ಆಗಿದೆ. ಆದರೆ ಶತಮಾನಗಳೇ ಕಳೆದರೂ ಕೂಡ ಕಾಯಕ ಸಮಾಜವಾದ ಈಡಿಗರಿಗೆ ಸಮಾನತೆ, ಸ್ವಾವಲಂಬನೆ ಎನ್ನುವುದು ಲಭಿಸಿಲ್ಲ. ಕುಲಕಸಬು ಹಾಗೂ ಬದುಕು ಎರಡನ್ನೂ ಕಳೆದುಕೊಂಡ ಅವರ ಸ್ಥಿತಿ ಈಗ ತ್ರಿಶಂಕು ಸ್ಥಿತಿಯಂತಾಗಿದೆ. ಹೀಗಾಗಿ ಈ ಜನಾಂಗದ ಇಂದಿನ ಪರಿಸ್ಥಿತಿಯನ್ನ ಯಥಾವತ್ತಾಗಿ ನಿಮ್ಮ ಮುಂದೆ ಇಡುವುದೇ ನಮ್ಮ ಟಿವಿ ಒನ್ ಬಳಗದ ಉದ್ದೇಶ. ಈ ಮೂಲಕ ಕುಂಭಕರ್ಣ ನಿದ್ದೆಯಲ್ಲಿರುವ ಪ್ರಭುತ್ವವನ್ನ ಎಚ್ಚರಿಸುವುದು ನಮ್ಮ ಗುರಿ. ಇಂತಹ ಸಮಾಜಗಳ ಅಭಿವೃದ್ಧಿಗೆ ನಾವು ಎಂದಿಗೂ ಕೂಡ ಕಟಿಬದ್ಧರಾಗಿದ್ದೇವೆ. ಈ ಸಮಾಜದ ಬೆನ್ನಿಗೆ ನಾವಿದ್ದೇವೆ. ಟಿವಿ ಒನ್ ಇದು ಸತ್ಯದ ಪ್ರತಿರೂಪ.
ನೋಡಿದ್ರಲ್ಲ ವೀಕ್ಷಕರೇ, ಒಂದು ಕಾಲದಲ್ಲಿ ನೂರಾರು ಎಕರೆ ಜಮೀನು ಹೊಂದಿದ್ದ ಈಡಿಗ ಸಮಾಜ ಶರಾವತಿ ಹಿನ್ನೀರಿನ ಯೋಜನೆಯಿಂದ ನೆಲೆ ಕಳೆದುಕೊಂಡ್ರೆ ಸರ್ಕಾರದ ಸಾರಾಯಿ ನಿಷೇಧ ಕಾಯ್ದೆಯಿಂದ ಬದುಕನ್ನೇ ಕಳೆದುಕೊಂಡ್ರು. ಆದ್ರೆ ಇವರ ಅಭಿವೃದ್ಧಿಗೆ ಶ್ರಮಿಸಬೇಕಾದ ಜನನಾಯಕರು ಮಾತ್ರ ಇವರ ಕುರಿತು ತೋರಿದ್ದು ದಿವ್ಯ ನಿರ್ಲಕ್ಷ್ಯ. ಈಡಿಗ ಸಮಾಜದ ಎಂದಿನ ದುಸ್ಥಿತಿಯನ್ನ ನಾವು ನಿಮ್ಮ ಮುಂದೆ ತೆರೆದಿಟ್ಟಿದ್ದೇವೆ. ಅದಕ್ಕೆ ಕಾರಣಗಳನ್ನ ಸದ್ಯಕ್ಕೆ ಆಗಬೇಕಾದ ತುರ್ತು ಕೆಲಸಗಳ ಕುರಿತು ಸ್ಪಷ್ಟಪಡಿಸಿದ್ದೇವೆ. ಇನ್ನಾದ್ರೂ ಸರ್ಕಾರ ಎಚ್ಚರಾಗುತ್ತಾ? ಈಡಿಗರಿಗೆ ನ್ಯಾಯವಾಗಿ ಸಿಗಬೇಕಾದ ಎಲ್ಲ ಸವಲತ್ತುಗಳು ಸಿಗುತ್ತಾ? ಕಾದು ನೋಡಬೇಕಿದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೆಪಿ ನಂಜುಂಡಿಯವರ ಲಕ್ಷ್ಮಿ ಗೋಲ್ಡ್ ಪ್ಯಾಲೇಸ್.